ಹಲೋ ಫ್ರೆಂಡ್ಸ್, ನಾವಿವತ್ತು ನಮ್ಮ K P T C L ಸ್ಟೇಷನ್ನ maintenance ಇರೋದ್ರಿಂದ ಕರೆಂಟ್ನ ತೆಗಿತಾ ಇದ್ದಾರೆ, ಮೀನ್ಸ್ ಪವರ್ ಸಪ್ಲೈ ತೆಗಿತಾ ಇದ್ದಾರೆ. ಹತ್ತರಿಂದ ಸಂಜೆ ಆರರವರೆಗೂ ಯಾವುದೋ ಕರೆಂಟ್ ಸಪ್ಲೈ ಇರಲ್ಲ. ಸೊ ನಾವು ಇವತ್ತು ಸ್ವಲ್ಪ ಮೇಂಟೆನೆನ್ಸ್ ಕೆಲಸ ಇದೆ, ಮತ್ತು ಒಂದು eleven K V potted cable ಸುಟ್ಟೋಗಿದೆ. ಅದನ್ನು ಹೇಗೆ ರೆಡಿ ಮಾಡೋದು ಅಂತ ನನಗೆ ತೋರಿಸ್ತೀನಿ, ಪ್ಲೀಸ್ ವಾಚ್.
ಆಫೀಸ್ಗೆ ಬಂದೆ, ಆಫೀಸಲ್ಲಿ ಪೂಜೆ ಆಗಿತ್ತು, ದೇವ್ರಿಗೆ ಕೈ ಮುಕ್ಕೊಂಡು ಅಲ್ಲಿಂದ ಹೊರಟ್ವಿ. ನೋಡಿ, ನಮ್ಮ ಫ್ರೆಂಡ್ಸ್ ಎಲ್ಲ ಕೆಲವರು ಜಿ ಎಸ್ ರೆಡಿ ಮಾಡೋಕ್ಕೆ ಆಯಿಲೆಲ್ಲ ಹಾಕೊಂಡು ಹೋಗ್ತಾರೆ. ಅಲ್ಲಿಂದ ಬಂದ್ವಿ, ಜೆ ಸಿ ಬಿಲೆಲ್ಲ ಜಂಗಲೆಲ್ಲ ಕ್ಲೀನ್ ಮಾಡಿಸಿದ್ರು ಅಲ್ಲೇ. ಅಲ್ಲಿಗೆ ಬಂದಾಗ ಅಲ್ಲೇ ನಮ್ಮ ಫ್ರೆಂಡಲ್ಲೇ ಮೇಲ್ಗಡೆ ಕಂಬ ಹತ್ಕೊಂಡು ಪಾಟೆನ್ನ ಕೆಳಗೆ ಬಿಟ್ಟರು ಜೆ ಸಿ ಬಿ ಮೇಲೆ. ನೋಡಿ, ಈ ರೀತಿ ಕೇಬಲ್ನ ಕಟ್ ಮಾಡ್ಕೋಬೇಕು. ನಾವೆಲ್ಲಿ ಸುಟ್ಟಿರುತ್ತೋ ಅಲ್ಲಿ ಸ್ವಲ್ಪ ಒಂದು ಒಂದೂವರೆ ಗೇಣು ಅಷ್ಟು ಕಟ್ ಮಾಡಿಕೊಂಡು ಮೇಲ್ಗಡೆ ಇರೋ ರ್ಯಾಪರ್, ಬ್ಲ್ಯಾಕ್ ರ್ಯಾಪರ್ ಇರುತ್ತೆ, ಅದನ್ನೆಲ್ಲ ಒಂದು ಗ್ಲಾಸ್ ಪೀಸಲ್ಲಿ ಉಜ್ಜಿ ಈ ಥರ ನಮಗೆ ಎಷ್ಟು ಲಕ್ಸ್ ಎಷ್ಟು ಉದ್ದ ಇರುತ್ತೋ ಅಷ್ಟು ಉದ್ದ ನಾವು ಆಫ್ ಆ್ಯಂಡ್ ಆಫ್ ಅದು ಆ ಕೇಬಲ್ಗೂ ಹಾಕಬೇಕು. ಅರ್ಧ ಅರ್ಧ ಕೇಬಲ್ ಮಾಡಿರ್ತೀವಲ್ಲ, ಆ ಕೇಬಲ್ಗೂ ಹಾಕಬೇಕು. ಅದು ನೋಡಿಕೊಂಡು ಲಕ್ಸ್ನ ನಾವು ಕ್ಲಿಂಪ್ ಮಾಡಬೇಕಿತ್ತು. ಕ್ಲಿಂಪಿಂಗ್ ಟೂಲ್ ಇಲ್ಲದೆ ಇರೋ ಕಾರಣ ಸುತ್ತಿಗೆಲ್ಲ ಹೊಡಿತಾ ಇದೀವಿ ನಾವು. ಈ ಥರ ಟೈಟ್ ಮಾಡಿಕೊಂಡು ಇನ್ನೊಂದು ಕೇಬಲ್ ತು ಆಫ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೂ ಇದೇ ರೀತಿ ಮಾಡಿಕೊಂಡು ಲಕ್ಸ್ನ ಎರಡು ಜಾಯಿನ್ ಮಾಡ್ಕೋಬೇಕಾಗುತ್ತೆ. ಬ್ಲ್ಯಾಕ್ ರ್ಯಾಪರ್ ಮೇಲೆ ಕಾಪರ್ ಕೋಟೆಡ್ ಇರುತ್ತೆ. ಆ ಕಾಪರ್ನ ನೀವು ಕೀಳಬಾರ್ದು. ಆ ಕಾಪರ್ ಕೀಳ್ದಂಗೆ ಆ ಕಾಪರ್ಗೆ ಅಟ್ಯಾಚ್ ಆಗೋ ಥರ ಈ ನಾವೇನು ಇಟ್ಟಿದ್ದೀವಿ ಕಾಪರ್ ಸ್ಟ್ರಿಪ್ಪು, ಅದನ್ನು ಹಾಕ್ಕೊಂಡು ಈ ರೀತಿ ಒಂದು ಅಲ್ಯೂಮಿನಿಯಂ ವೈರಿಂದ
ಕಾಪರ್ ಸ್ಟ್ರಿಪ್ಗೆ ಬಿಗಿಯಾಗಿ ಸುತ್ತಬೇಕಾಗುತ್ತೆ. ಅದಾದಮೇಲೆ ಕೇಬಲ್ ರ್ಯಾಪರ್ಸ್ನೆಲ್ಲ ಒಂದಾದ್ರ ಮೇಲೆ ಒಂದು ಹಾಕ್ಕೊಂಡು ಹೀಟ್ ಮಾಡಿದ್ಮೇಲೆ ಅಲ್ಲಿಗೆ ಕೇಬಲ್ ಸಕ್ಸಸ್. ಓಕೆ, ಅದನ್ನು ಮುಗಿಸ್ಕೊಂಡು ನಾವು ಶ್ರೀರಾಮ್ಪುರದ ಹತ್ರ ಪ್ರೈಮರಿ ಲೈನ್ ವೈರ್ ಲೂಸ್ ಆಗಿರುತ್ತೆ, ಅಲ್ಲಿ ಟೈಟ್ ಮಾಡೋಣ ಅಂತ ಬರ್ತೀವಿ. ಈಗ ನೋಡಿ
ನೋಡಿ ಫ್ರೆಂಡ್ಸ್, ವೈರೆಲ್ಲ ಎಳೆದಿದ್ದಾಯಿತು. ಈಗ ಇನ್ನೇನು ಎಳಿಬೇಕು. ಜಿ ಒ ಎಸ್ ಮೇಂಟೆನೆನ್ಸ್ ಕೆಲಸನೂ ಆಗ್ತಿದೆ ಅಲ್ಲಿ. ಈಗ ಜಿ ಒ ಎಸ್ ಮೇಂಟೆನೆನ್ಸ್ ಮತ್ತು ವೈರ್ ಎಳೆದಿದ್ದಾಯಿತು. ಈಗ ಜಿ ಒ ಎಸ್ ಹತ್ರ ಹೋಗ್ತಾ ಇದೀವಿ.
ಪಕ್ಕದಲ್ಲೇ ಇನ್ನೊಂದು I P set G O S ಇರುತ್ತೆ, ಅದನ್ನು ಕೂಡ ಮೇಂಟೆನೆನ್ಸ್ ಮಾಡಿ ಅಲ್ಲಿಂದ ನಾವು ಊಟಕ್ಕೆ ಹೋಗ್ತೀವಿ. ಊಟ ಮಾಡ್ಕೊಂಬಿಟ್ಟು ಅಲ್ಲಿಂದ ಕೈನೂರು ಜಿ ಒ ಎಸ್ ಹತ್ರ ಹೋಗ್ತೀವಿ. ಆ ಜಿ ಒ ಎಸ್ಸಲ್ಲಿ ವೈರ್ ತುಂಬ ಹಳೇದಾಗಿರುತ್ತೆ. ಕೆಲವೊಂದು ವೈರ್ನೆಲ್ಲ ಚೇಂಜ್ ಮಾಡಿ ಆ ಮೌತ್ ಮತ್ತು ಬ್ಲೇಡ್ ಕೂಡ ಚೇಂಜ್ ಮಾಡ್ತೀವಿ.
ಸಾಕಾ?
ಎಲ್ಲಿ? ಹ್ಞೂ, ಓಕೆ, ನೋಡ್ತೀನಿ ತಡಿ.
ಹ್ಞೂ, ಹೋಗುತ್ತೆ ಈಗ. ಜಂಪ್ ಗಿಂಪ್ ಯಾವ ಟಚ್ ಇತ್ತದ?
ಇಲ್ಲ,
ಏನಿಲ್ಲ.
ಓಕೆ, ಜಿ ವಿ ಎಸ್ ಎಲ್ಲ ಸರಿಯಾಗಿ ಮೇಂಟೆನೆನ್ಸ್ ಮಾಡಿದ್ದಾಯಿತು. ಅದಕ್ಕೆಲ್ಲ ಗ್ರೀಸೆಲ್ಲ ಹಾಕಿ ರೆಡಿ ಆಯಿತು. ಅಲ್ಲಿಂದ ನಾವು ನಾಯಿಗೆರೆಗೆ ಹೊರಟ್ವಿ, ಡ್ಯೂವೆಲ್ ರೆಡಿ ಮಾಡ್ಕೊಳ್ಳೋಣ ಅಂತ. ನಾಯಿಗೆರೆಯಲ್ಲಿ ಒಂದು ವೈರ್ ಕಟ್ಟಾಗಿ ಕೆಳಗಡೆ ನೇತಾಡೋದು ಯಾವಾಗಲೂ, ಅದಕ್ಕೊಂದು ಏಣಿ ಹಾಕ್ಕೊಂಡು ಪೀಸಾಗಿ ವೈರೆಲ್ಲ ರೆಡಿ ಮಾಡ್ಕೊಂಡ್ವಿ. ಡ್ಯೂವೆಲ್ನ ಡ್ಯೂವೆಲ್ ರೆಡಿ ಮಾಡಿಕೊಂಡು ಅಲ್ಲಿಂದ ನಾವು ನಮ್ಮ ಎಲ್ ಸಿ ರಿಟರ್ನ್ ಮಾಡಿ ಕೆಲಸ ಮುಗಿಸ್ಕೊಂಡು ಹೊರಟ್ವಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಯುತ್ತೆ. Thank you. ಇದೇ ಥರ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್.